Hello friends, once again welcome back to my channel. Today we are going to solve the question answers from the 7th standard Tili Kannada. Chapter name is Tarakaarigala Mela. Friends, ಈ ದಿನ ನಾವು 7ನೇ ತರಗತಿಯ ತಿಳಿ ಕನ್ನಡದ ತರಕಾರಿಗಳ ಮೇಳ ಗದ್ಯ ಪಾಠವನ್ನು, ಪ್ರಶ್ನೋತ್ತರಗಳನ್ನು ಮತ್ತು ಭಾಷಾಭ್ಯಾಸವನ್ನು ನೋಡೋಣ ಬನ್ನಿ. ಓಕೆ, ಅಭ್ಯಾಸ ಫ್ರಮ್ the exercise part. ಪದಗಳ ಅರ್ಥ ತಿಳಿಯಿರಿ, Word Meaning. ಅಂಗ, ಭಾಗ, ಪಾರ್ಟ್. ಇರುಳುಗಣ್ಣು, ಕತ್ತಲಾದಂತೆ ಕಣ್ಣು ಕಾಣದಿರುವುದು, ನೈಟ್ ಬ್ಲೈಂಡ್ನೆಸ್. ಕಲರವ, ಮಧುರವಾದ ಧ್ವನಿ, ಸ್ವೀಟ್ ಸೌಂಡ್. ಘಾಟು, ಕಟುವಾಸನೆ, ಸ್ಟ್ರಾಂಗ್ ಸ್ಮೆಲ್. ತವರು, ಹುಟ್ಟಿದ ಮನೆ, ಬರ್ತ್ ಹೋಮ್. ನಮನ, ವಂದನೆ, ನಮಸ್ಕಾರ, ಸ್ಯಾಲ್ಯುಟೇಷನ್. ಬಿಟ್ಟಿ, ಪುಕ್ಕಟೆ, ಉಚಿತ, ಫ್ರೀ. ಮೇಳ, ಕೂಡುವಿಕೆ, ಗುಂಪು, ಗ್ಯಾದರಿಂಗ್. ಅಜಾನುಬಾಹು, ನೀಳವಾದ ತೋಳು ಉಳ್ಳವ, tall armed one or one with long arms. ಕಣಜ, ಧಾನ್ಯವನ್ನು ಸಂಗ್ರಹಿಸುವ ಸ್ಥಳ, place where grain is stored. ಖ್ಯಾತಿ, ಪ್ರಸಿದ್ಧಿ, ಪಾಪ್ಯುಲಾರಿಟಿ. ತಂಬೂರಿ, ತಂತಿವಾದ್ಯ, ಸ್ಟ್ರಿಂಗ್ ಇನ್ಸ್ಟ್ರುಮೆಂಟ್. ದಂಡು, ಸೈನ್ಯ ಅಥವಾ ಗುಂಪು, ಆರ್ಮಿ. ನೆರೆ, ಪಕ್ಕದ, ಅಡ್ಜಸೆಂಟ್. ಭಿನ್ನವಿಸು, ಕೋರಿಕೊಳ್ಳು, ಮನವಿ ಮಾಡು, to appeal, to appeal or to request. ಸಭಿಕರು, ಪ್ರೇಕ್ಷಕರು, spectators. Move on to the next main. First main is ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one word or one sentence each. The first question is, ವಿಶ್ವ ಆರೋಗ್ಯ ದಿನಾಚರಣೆಯನ್ನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಪ್ರತಿ ವರ್ಷ ಯಾವಾಗ ಆಚರಿಸಲಾಗುತ್ತದೆ? ಉತ್ತರ, ಪ್ರತಿ ವರ್ಷ ಏಪ್ರಿಲ್ 7ರಂದು ವಿಶ್ವ ಆರೋಗ್ಯ ದಿನಾಚರಣೆಯನ್ನ ಆಚರಿಸಲಾಗುತ್ತದೆ. ವಿಶ್ವ ಆರೋಗ್ಯ ದಿನಾಚರಣೆಯ ಅಂಗವಾಗಿ ಯಾವುದರ ಮೇಳ ಏರ್ಪಟ್ಟಿತು? ಉತ್ತರ, ವಿಶ್ವ ಆರೋಗ್ಯ ದಿನಾಚರಣೆಯ ಅಂಗವಾಗಿ ತರಕಾರಿಗಳ ಮೇಳ ಏರ್ಪಟ್ಟಿತು. ಮೂರನೇ ಪ್ರಶ್ನೆ, ತರಕಾರಿಗಳ ಮೇಳದಲ್ಲಿ ಯಾವೆಲ್ಲ ವಸ್ತುಗಳು ಸೇರಿದ್ದವು? ಉತ್ತರ, ತರಕಾರಿಗಳ ಮೇಳದಲ್ಲಿ ದವಸ ಧಾನ್ಯ, ಸೊಪ್ಪು, ತರಕಾರಿ, ಹಣ್ಣು ಹಂಪಲು, ಔಷಧಿ ಸಸ್ಯಗಳು ಹಾಗೂ ಸಾಂಬಾರ ಪದಾರ್ಥಗಳ ದಂಡೇ ಸೇರಿತ್ತು. ನೆಕ್ಸ್ಟ್ ಪ್ರಶ್ನೆ, ಹೂಕೋಸಿನ ಸೋದರರು ಯಾರು? ಉತ್ತರ, ಗಡ್ಡೆಕೋಸು ಮತ್ತು ಎಲೆಕೋಸು ಹೂಕೋಸಿನ ಸೋದರರು.
ನೆಕ್ಸ್ಟ್ ಪ್ರಶ್ನೆ, ಹೂಕೋಸು ಯಾವ ರೋಗಗಳನ್ನು ದೂರ ಮಾಡುತ್ತದೆ? ಉತ್ತರ, ಹೂಕೋಸಿನ ಸೇವನೆಯಿಂದ ರಕ್ತ ಶುದ್ಧಿಯಾಗುತ್ತದೆ ಮತ್ತು ಚರ್ಮ ರೋಗಗಳು ದೂರವಾಗುತ್ತವೆ. ಚರ್ಮ ರೋಗಗಳು ಅಂತಂದರೆ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಮತ್ತು ಬ್ಲಡ್ ಪ್ಯೂರಿಫೈಯರ್. ನೆಕ್ಸ್ಟ್ ಕ್ವಶನ್, ಈರುಳ್ಳಿಯನ್ನು ವಿವಿಧ ಭಾಷೆಗಳಲ್ಲಿ ಏನೆಂದು ಕರೆಯುತ್ತಾರೆ? ಉತ್ತರ, ಈರುಳ್ಳಿಯನ್ನು ಇಂಗ್ಲಿಷ್ನಲ್ಲಿ ಆನಿಯನ್, ತೆಲುಗಿನಲ್ಲಿ ಎರ್ರಗಡ್ಡ, ತಮಿಳಿನಲ್ಲಿ ವೆಂಗಾಯಂ ಮತ್ತು ಕನ್ನಡದಲ್ಲಿ ಉಳ್ಳಾಗಡ್ಡಿ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಪ್ರಶ್ನೆ, ತರಕಾರಿಗಳ ಕಬ್ಬಿಣಾಂಶ ಯಾವ ಕೊರತೆಯನ್ನು ನಿವಾರಿಸುತ್ತದೆ? ಉತ್ತರ, ತರಕಾರಿಗಳಲ್ಲಿರುವ ಕಬ್ಬಿಣಾಂಶವು ರಕ್ತಹೀನತೆಯ ಕೊರತೆಯನ್ನು ನಿವಾರಿಸಲು ಮತ್ತು ಅದನ್ನು ತಡೆಗಟ್ಟಲು ಸಹಕಾರಿಯಾಗಿದೆ. ವಿಶೇಷವಾಗಿ ಕೊತ್ತಂಬರಿ ಸೊಪ್ಪಿನಂತಹ ಸೊಪ್ಪುಗಳಲ್ಲಿ ಅಧಿಕ ಪ್ರಮಾಣದ ಕಬ್ಬಿಣಾಂಶವಿದ್ದು, ಇದು ರಕ್ತದ ಕೊರತೆಯನ್ನು ನೀಗಿಸಲು ಮತ್ತು ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ನೀವಿಷ್ಟು ಬರಿಬೇಕು ಅಂತ ಏನಿಲ್ಲ, ಒಂದು ವೇಳೆ 2 ಮಾರ್ಕ್ಸಿಗೆ ಕೇಳಿದ್ರೆ ಎಷ್ಟು ಬರಿಬೇಕಾಗತ್ತೆ. ನೀವು ಫಸ್ಟ್ನೇ ಲೈನಲ್ಲಿ ಏನಿದೆಯಲ್ವಾ, ರಕ್ತಹೀನತೆಯ ಕೊರತೆಯನ್ನು ನಿವಾರಿಸುತ್ತದೆ ಅಂತ ಹೇಳಿ ಅಷ್ಟು ಬರೆದ್ರೂ ಸಾಕಾಗತ್ತೆ. ನೆಕ್ಸ್ಟ್ ಮೇನ್ ನೋಡೋಣ. 2-3 ವಾಕ್ಯಗಳಲ್ಲಿ ಉತ್ತರಿಸಿ. Answer the following questions in 2 to 3 sentences. ಅದರೊಳಗಡೆ ಮೊದಲನೇ ಪ್ರಶ್ನೆ, ಹೀರೆಕಾಯಿ ತನ್ನನ್ನು ಹೇಗೆ ಪರಿಚಯಿಸಿಕೊಂಡಿತು? ಉತ್ತರ, ಹೀರೆಕಾಯಿಯು ತನ್ನ ಮೈಬಣ್ಣ ಹಸಿರಾಗಿದ್ದು ಮೈಯೆಲ್ಲ ಸುಕ್ಕುಗಟ್ಟಿದೆ ಎಂದು ಹೇಳಿಕೊಂಡಿತು. ಇದು ಭಾರತದಲ್ಲಿ ಹುಟ್ಟಿದ್ದು ತನ್ನಲ್ಲಿ ಎ ಮತ್ತು ಸಿ ಅನ್ನಾಂಗ ಹಾಗೂ ಖನಿಜಾಂಶಗಳಿವೆ ಎಂದು ತಿಳಿಸಿತು. ನೆಕ್ಸ್ಟ್ ಪ್ರಶ್ನೆ, ಸೋರೆಕಾಯಿಯು ತನ್ನ ವಿಶೇಷತೆಯ ಬಗ್ಗೆ ಏನೆಂದು ಹೇಳಿತು? ಉತ್ತರ, ಸೋರೆಕಾಯಿಯು ತಾನು ಪೌಷ್ಟಿಕಾಂಶಗಳ ಕಣಜ ಎಂದು ಹೇಳಿತು. ತನ್ನ ಬುರುಡೆಯಾಕಾರದ ಹೊರ ಕವಚವನ್ನು ಒಣಗಿಸಿ ತಂಬೂರಿ ಮಾಡಿ ಗೀಗಿ ಪದಗಳನ್ನು ಹಾಡಲು ಬಳಸುತ್ತಾರೆ. ಹೀಗಾಗಿ ಸಂಗೀತ ಕ್ಷೇತ್ರಕ್ಕೆ ತನ್ನ ಕೊಡುಗೆ ಅಪಾರ ಎಂದು ವಿವರಿಸಿತು. ಮೂರನೇ ಪ್ರಶ್ನೆ, ನುಗ್ಗೆ ಸೊಪ್ಪಿನ ಪ್ರಯೋಜನಗಳೇನು? ಉತ್ತರ, ನುಗ್ಗೆ ಸೊಪ್ಪಿನಲ್ಲಿ ಕಬ್ಬಿಣ, ಕ್ಯಾಲ್ಸಿಯಂ ಹಾಗೂ ಎ ಮತ್ತು ಸಿ ಜೀವಸತ್ವಗಳಿವೆ. ಇದು ಮಕ್ಕಳ ಬೆಳವಣಿಗೆಗೆ ಸಹಕಾರಿ ಹಾಗೂ ಇರುಳುಗಣ್ಣಿನ ತೊಂದರೆಯನ್ನು ನಿವಾರಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೊತ್ತಂಬರಿ ಸೊಪ್ಪನ್ನು ಯಾವ ಯಾವ ಅಡುಗೆಗಳಿಗೆ ಬಳಸುತ್ತಾರೆ? ಉತ್ತರ, ಕೊತ್ತಂಬರಿ ಸೊಪ್ಪನ್ನು ವಡೆ, ಉಪ್ಪಿಟ್ಟು, ಚಿತ್ರಾನ್ನ, ಬಾತ್, ಸಾಂಬಾರು, ಪಲ್ಯ ಹಾಗೂ ಮಜ್ಜಿಗೆ ಮುಂತಾದ ಬಹುತೇಕ ಎಲ್ಲ ತಿಂಡಿ ತಿನಿಸುಗಳಲ್ಲಿ ಬಳಸುತ್ತಾರೆ.
ನೆಕ್ಸ್ಟ್ ಪ್ರಶ್ನೆ, ಐದನೇ ಪ್ರಶ್ನೆ, ತರಕಾರಿಗಳ ಮೇಳದಿಂದ ಜನರಿಗಾದ ಪ್ರಯೋಜನಗಳೇನು? ಉತ್ತರ, ಮೇಳದ ಮೂಲಕ ಜನರು ವಿವಿಧ ತರಕಾರಿಗಳ ಮಹತ್ವ ಮತ್ತು ಪೌಷ್ಟಿಕಾಂಶಗಳನ್ನು ಅರಿತುಕೊಂಡರು. ಹೆಚ್ಚು ತರಕಾರಿಗಳನ್ನು ಖರೀದಿಸಿ ತಮ್ಮ ದಿನನಿತ್ಯದ ಅಡುಗೆಯಲ್ಲಿ ಬಳಸಿ ಆರೋಗ್ಯವಂತರಾಗಿ ಬಾಳುವ ನಿರ್ಧಾರ ಮಾಡಿದರು. ಇದಿಷ್ಟು ಸಹ 2-3 ವಾಕ್ಯಗಳಲ್ಲಿ ಉತ್ತರಿಸಿಯಾಗಿದೆ. ನೆಕ್ಸ್ಟ್ ಮೇನ್ ನೋಡೋಣ, ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? Who said this to whom? Gobi manchurian ಎಂದರೆ ನಿಮಗೆ ಬಹುಪ್ರೀತಿ ಅಲ್ಲವೇ? ಉತ್ತರ, ಈ ಮಾತನ್ನು ಹೂಕೋಸು ಸಭಿಕರಿಗೆ ಅಂದರೆ ಜನರಿಗೆ ಹೇಳಿತು. ಎರಡನೇ ಮಾತು, ಯಾಕೆ ನನ್ನನ್ನು ನೋಡುತ್ತಿದ್ದಂತೆ ಕಣ್ಣು ಮುಚ್ಚಿದಿರಿ? ಉತ್ತರ, ಈ ಮಾತನ್ನು ಈರುಳ್ಳಿ ಸಭಿಕರಿಗೆ ಹೇಳಿತು. ನೆಕ್ಸ್ಟ್ ಮಾತು, ನಾನು ಮರದ ಮೇಲೆ ಇರುವವಳು. ಉತ್ತರ, ಈ ಮಾತನ್ನು ನುಗ್ಗೆ ಸೊಪ್ಪು ಸಭಿಕರಿಗೆ ಹೇಳಿತು. ಸಂಗೀತಕ್ಕೆ ನನ್ನ ಕೊಡುಗೆ ಅಪಾರ. ಉತ್ತರ, ಈ ಮಾತನ್ನು ಸೋರೆಕಾಯಿ ಸಭಿಕರಿಗೆ ಹೇಳಿತು. ಇದಿಷ್ಟು ಸಹ ಈ ಮಾತನ್ನು ಯಾರು ಯಾರು ಹೇಳಿದರು ಆಯಿತು. ನೆಕ್ಸ್ಟ್ ಮೇನ್ ಟಿಪ್ಪಣಿ ಬರೆಯಿರಿ, ಒಂದು ಶಾರ್ಟ್ ಆಗಿ ನೋಟ್ಸನ್ನು ಬರೆಯಿರಿ ಅಂತ ಹೇಳಿಬಿಟ್ಟು ಟಾಪಿಕನ್ನು ಕೊಟ್ಟಿದ್ದಾರೆ. ಸೊ ಬನ್ನಿ ನೋಡೋಣ, ಮೊದಲನೇ ಟಾಪಿಕ್ ಏನಿದೆ ಅಂತ ಹೇಳಿಬಿಟ್ಟು, the first topic is ಆರೋಗ್ಯವೇ ಭಾಗ್ಯ. ಉತ್ತರ, ವ್ಯಕ್ತಿಯ ಆರೋಗ್ಯದಲ್ಲಿ ದೇಶದ ಆರೋಗ್ಯ ಅಡಗಿದೆ. ಹಸಿರು ತರಕಾರಿ ಮತ್ತು ಸೊಪ್ಪುಗಳ ಸೇವನೆಯಿಂದ ದೇಹಕ್ಕೆ ಅಗತ್ಯವಾದ ಜೀವಸತ್ವಗಳು ದೊರೆತು ರೋಗಮುಕ್ತ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ನೆಕ್ಸ್ಟ್, ಹಸಿರು ತರಕಾರಿಗಳ ಸೇವನೆ. ಉತ್ತರ, ಹಸಿರು ತರಕಾರಿಗಳಾದ ಹೀರೆಕಾಯಿ, ನುಗ್ಗೆ, ಕೊತ್ತಂಬರಿ ಮುಂತಾದವುಗಳಲ್ಲಿ ಕಬ್ಬಿಣದ ಅಂಶ ಮತ್ತು ಜೀವಸತ್ವಗಳು ಹೇರಳವಾಗಿರುತ್ತವೆ. ಇವುಗಳ ಸೇವನೆಯು ರಕ್ತಹೀನತೆ ತಡೆಗಟ್ಟಲು ಮತ್ತು ದೃಷ್ಟಿದೋಷ ನಿವಾರಿಸಲು ಸಹಕಾರಿಯಾಗಿದೆ. Move on to the next main, that is ತರಕಾರಿಗಳನ್ನು ಅವುಗಳ ಬಣ್ಣದೊಂದಿಗೆ ಹೊಂದಿಸಿ ಬರೆಯಿರಿ. Match the vegetables with their colour and write. ಹೀರೆಕಾಯಿ ridge gourd, okay, that is ಇಲ್ಲಿ ನೋಡಬಹುದು ನೀವು ಹಸಿರು, it's a green colour, okay, green colour. ಮೂಲಂಗಿ radish, white in colour. Carrot, it's orange, ಕೇಸರಿ. ಟೊಮೊಟೊ, ಕೆಂಪು, red colour. Beetroot, purple, ನೇರಳೆ. ನಿಂಬೆ Lemon yellow colour, ಹಳದಿ ಕಲರ್. ಓಕೆ, ನೆಕ್ಸ್ಟ್ ತರಕಾರಿಗಳನ್ನು. So once again I just want to tell all the vegetables name. ಹೀರೆಕಾಯಿ ರಿಡ್ಜ್ ಗಾರ್ಡ್, ಮೂಲಂಗಿ radish, carrot carrot, tomato tomato, tomato, beetroot beetroot, ನಿಂಬೆ ಲೆಮನ್. ಓಕೆ, ನೆಕ್ಸ್ಟ್ ತರಕಾರಿಗಳನ್ನು ಅವುಗಳ ರುಚಿಯೊಂದಿಗೆ ಹೊಂದಿಸಿ ಬರೆಯಿರಿ. Match the vegetable with the taste and write. Okay, ಮೆಣಸಿನಕಾಯಿ ಚಿಲ್ಲಿ. ಘಾಟು, ಘಾಟು ಮೀನ್ಸ್ ಸ್ಟ್ರಾಂಗ್ ಸ್ಮೆಲ್. ಓಕೆ, ಮೆಣಸಿನಕಾಯಿ. ಮೂಲಂಗಿ ರ್ಯಾಡಿಶ್, ಖಾರ ಸಾಲ್ಟಿ. ನಿಂಬೆ ಲೆಮನ್, ಹುಳಿ ಸೋರ್, ಟೊಮಾಟೊ ಸಿಹಿ ಸ್ವೀಟ್, ಹಾಗಲಕಾಯಿ. ಓಕೆ, ಹಾಗಲಕಾಯಿ ಬಿಟರ್ ಗಾರ್ಡ್, ಬಿಟರ್ ಕಹಿ. ಸೊ ಇಲ್ಲಿ ಕಂಪ್ಲೀಟಾಗಿ ಒಂದ್ಸಲಿ ಮತ್ತೊಂದ್ಸಲಿ ಹೇಳ್ತೀನಿ. ಮೆಣಸಿನಕಾಯಿ ಚಿಲ್ಲಿ, ಮೂಲಂಗಿ ರ್ಯಾಡಿಶ್, ನಿಂಬೆ ಲೆಮನ್, ಟೊಮ್ಯಾಟೊ ಟೊಮ್ಯಾಟೊ, ಹಾಗಲಕಾಯಿ ಬಿಟರ್ ಗಾರ್ಡ್, ಸಿಹಿ ಸ್ವೀಟ್, ಹುಳಿ ಸೋರ್, ಘಾಟು ಸ್ಪೈಸಿ, ಕಹಿ ಬಿಟರ್, ಖಾರ salty. Okay, move on to the next main. ಈ ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ದಿನಾಚರಣೆ ದಿನ ಪ್ಲಸ್ ಆಚರಣೆ, ಒಂದೊಂದು ಒಂದು ಪ್ಲಸ್ ಒಂದು, ಖನಿಜಾಂಶ ಖನಿಜ ಪ್ಲಸ್ ಅಂಶ, ಮೈಯೆಲ್ಲ ಮೈ ಪ್ಲಸ್ ಎಲ್ಲ, ಇರುಳುಗಣ್ಣು ಇರುಳು ಪ್ಲಸ್ ಕಣ್ಣು ಇರುಳುಗಣ್ಣು, ಪೌಷ್ಟಿಕಾಂಶ ಪೌಷ್ಟಿಕ ಪ್ಲಸ್ ಅಂಶ ಪೌಷ್ಟಿಕಾಂಶ, ಬುರುಡೆಯಾಕಾರ ಬುರುಡೆಯ ಪ್ಲಸ್ ಆಕಾರ ಬುರುಡೆಯಾಕಾರ. ಓಕೆ, ನೆಕ್ಸ್ಟ್ ಮೇನ್ is ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. Write the opposites for the following words. ಆರೋಗ್ಯ ಅನಾರೋಗ್ಯ, health healthy or unhealthy or health or illness ಅಂತಲೂ ಹೇಳ್ಬೋದು. ರುಚಿ ಅರುಚಿ, ಟೇಸ್ಟ್ ಟೇಸ್ಟ್ಲೆಸ್, ರೋಗ ನಿರೋಗ, ರೋಗ ನಿರೋಗ, disease or disease free or healthy. Okay, ನಿರ್ಗಮಿಸು exit, ಆಗಮಿಸು enter, ಶುದ್ಧಿ ಪ್ಯೂರ್, ಅಶುದ್ಧಿ ಇಂಪ್ಯೂರ್, ಪೌಷ್ಟಿಕತೆ ನ್ಯೂಟ್ರಿಷನ್, ಅಪೌಷ್ಟಿಕತೆ ಮಾಲ್ ನ್ಯೂಟ್ರಿಷನ್. ಓಕೆ, ಈ ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಉಪಯೋಗಿಸಿ ಬರೆಯಿರಿ. Use the following words in your own sentences and write. ಕಲರವ, chirping or melodious sound. ಕಲರವ, ಹಕ್ಕಿಗಳ ಕಲರವ ಕೇಳಲು ಇಂಪಾಗಿದೆ. The chirping of birds is pleasant to hear. ಮೇಳ, ಗ್ಯಾದರಿಂಗ್. ನಮ್ಮ ಊರಿನಲ್ಲಿ ನಾಟಕ ಮೇಳ ನಡೆಯುತ್ತಿದೆ. Okay, a big fair is happening in our town.
Fair or gathering. ಭಿನ್ನವಿಸು. ಭಿನ್ನವಿಸು means to appeal or to request. Okay. ಶಿಕ್ಷಕರಲ್ಲಿ ರಜೆ ನೀಡಲು ಭಿನ್ನವಿಸಿದೆನು. I requested the teacher to grant leave. ಕಣಜ. ರೈತರು ತಮ್ಮ ಗ್ರಾನರಿ ಆರ್ ಸ್ಟೋರ್ ಹೌಸ್ ಅಂತಲೂ ಹೇಳ್ಬೋದು. ರೈತರು ತಮ್ಮ ಧಾನ್ಯಗಳನ್ನು ಕಣಜದಲ್ಲಿ ಸಂಗ್ರಹಿಸ್ತಾರೆ. Farmers store their grains in the granary. Okay, I hope you like my videos. Thanks for watching my videos.